ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಾನು ನಿಮ್ಮ ಐನಗೌಡ. ನಿನ್ನೆ ಏನು ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ಪಟ್ಟಣದಲ್ಲಿ ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳು ಸೈಕಲ್ ಸವಾರಿಯನ್ನು ನಡೆಸಿದರು ಅಂತ ನಿನ್ನೆ ಆಗಲೇ ನಾವು ಒಂದು ವರದಿಯನ್ನು ಬಿತ್ತರಿಸಿದ್ವಿ ನಮ್ಮ ವಾಹಿನಿಯಲ್ಲಿ. ಇಂತಹ ಒಂದು ವಾಹಿನಿಯಲ್ಲಿ ಬಿತ್ತರಗೊಂಡಂತಹ ವರದಿಯಲ್ಲಿ ಪ್ರಸಾರವಾಗದೇ ಇರುವಂತಹದ್ದು ನಿನ್ನೆ ಪ್ರಸಾರ ಆಗಿರಲಿಲ್ಲ. ಪಟ್ಟಣದ ಶ್ರೀಮತಿ ಸೊಪ್ಪಿನ ಕಾಳಮ್ಮ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜೇನಿದೆ, ಈ ಕಾಲೇಜಿಗೆ ತನ್ನದೇ ಆದಂಥ ಒಂದು ಇತಿಹಾಸ ಇದೆ. ಬಹುವರ್ಷಗಳಿಂದ ಒಂದು ಮಹಿಳೆಯರು ಏನು ಬಾಲಕಿಯರು ವಿದ್ಯಾವಂತರಾಗಬೇಕು, ಬಾಲಕಿಯರು ಹೆಣ್ಣು ಮಕ್ಕಳು ಕೂಡ ಅಕ್ಷರವನ್ನು ಕಲಿಬೇಕು, ಅಕ್ಷರ ಜ್ಞಾನ ಇರಬೇಕು ಎನ್ನುವಂಥ ಮಹದಾಸೆಯಿಂದ ಸೊಪ್ಪಿನ ಕಾಳಮ್ಮ ಅವರು ಭೂದಾನವನ್ನು ಮಾಡಿದರು. ಆ ಭೂದಾನದ ಪರಿಣಾಮವಾಗಿ ಮಹಿಳೆಯರು, ಬಾಲಕಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಓದುವಂತಹ, ಅಕ್ಷರ ಜ್ಞಾನವನ್ನು ಪಡೆಯುವಂತಹ ಒಂದು ಅವಕಾಶವನ್ನು ಪಡೆದುಕೊಂಡರು ಹೂವಿನಹಡಗಲಿ ಪಟ್ಟಣದಲ್ಲಿ. ಇಂತಹ ಒಂದು ಕಾಲೇಜಿಗೆ, ಪದವಿ ಪೂರ್ವ ಕಾಲೇಜಿಗೆ ಜಿಲ್ಲಾಧಿಕಾರಿಗಳಾದಂತಹ ಎಂ ಎಸ್ ದಿವಾಕರ್ ಅವರು ಭೇಟಿ ನೀಡಿದ್ದಾರೆ. ನಿಜಕ್ಕೂ ಕೂಡ ಅರ್ಥಪೂರ್ಣವಾದಂತಹದ್ದು, ಈ ಭೇಟಿಯ ಅಗತ್ಯ ಇತ್ತು. ಎಂ ಎಸ್ ದಿವಾಕರ್ ಅವರು ಜಿಲ್ಲಾಧಿಕಾರಿಗಳು ಅವರ ಭೇಟಿ ನೀಡಬೇಕಾಗಿತ್ತು, ಪರಿಶೀಲನೆ ನಡೆಸಬೇಕಾಗಿತ್ತು, ಆ ಒಂದು ಅಗತ್ಯ ಇತ್ತು ಈ ಕಾಲೇಜಿಗೆ. ಅಂತಹ ಒಂದು ಕಾಲ ಕೂಡಿ ಬಂದಿದೆ. ಏನು ಶ್ರೀಮತಿ ಸೊಪ್ಪಿನ ಕಾಳಮ್ಮ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಪ್ರಚಾರರಾದಂತಹ ಕೊಟ್ರಗೌಡ್ರವರ ಆ ಶಕ್ತಿಯ ಮೇರೆಗೆ ಭೇಟಿಯನ್ನು ನೀಡಿದ್ದಾರೆ. ಅಲ್ಲಿನ ಎಲ್ಲ ವಿವರಣೆಯನ್ನು ಕೂಡ ಪಡೆದುಕೊಂಡಿದ್ದಾರೆ. ತರಗತಿಯ ತರಗತಿಗಳಿಗೂ ಕೂಡ ಭೇಟಿಯನ್ನು ನೀಡುವುದರ ಮೂಲಕ ವಿದ್ಯಾರ್ಥಿಗಳೊಂದಿಗೆ ಚರ್ಚೆಯನ್ನು ನಡೆಸಿದ್ದಾರೆ. ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಕೂಡ ಆಲಿಸಿದ್ದಾರೆ ಜಿಲ್ಲಾಧಿಕಾರಿಗಳು. ನಾನು ನಿನ್ನೆ ಹೇಳಿದೆ ಆಗಲೇ, ಕಾರ್ಯಾಂಗ ಭಾಳಷ್ಟು ಪವರ್ಫುಲ್ ಆದಂತಹದ್ದು, ತನ್ನದೇ ಆದಂತಹ ಅಧಿಕಾರವನ್ನು ಹೊಂದಿದೆ, ಅಧಿಕಾರದ ವ್ಯಾಪ್ತಿಯನ್ನು ಹೊಂದಿದೆ. ಜಿಲ್ಲಾಧಿಕಾರಿಗಳು ಅಂದರೆ ಸುಮ್ಮನೆ ಅಲ್ಲ. ಜಿಲ್ಲಾಧಿಕಾರಿಗಳ ವ್ಯಾಪ್ತಿ, ಜಿಲ್ಲಾಧಿಕಾರಿಗಳ ಒಂದು ಪವರ್ ಏನಿದೆ ಅದು ಸುಮ್ಮನೆ ಅಲ್ಲ. ಅದನ್ನು ಬಳಕೆ ಮಾಡಿಕೊಳ್ಬೇಕು, ಅದು ಸದ್ಬಳಕೆಯಾಗಬೇಕು. ಎಂ ಎಸ್ ದಿವಾಕರ್ ಅವರು ಜನಸಾಮಾನ್ಯರಿಗೆ ಭೇಟಿ ನೀಡುವನ್ನ ನೀಡುವುದರ ಮೂಲಕ, ಏನು ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡುವುದರ ಮೂಲಕ ಸಮಸ್ಯೆಗಳನ್ನು ಖುದ್ದಾಗಿ ಆಲಿಸ್ತಾ ಇದ್ದಾರೆ, ಪರಿಶೀಲಿಸ್ತಾ ಇದ್ದಾರೆ, ಪರಿಹಾರವನ್ನು ಕೂಡ ಕೊಡಬೇಕು ಎಂ ಎಸ್ ದಿವಾಕರ್ ಅವರು. ಜಿಲ್ಲಾಧಿಕಾರಿಗಳಾದಂತಹ ಎಂ ಎಸ್ ದಿವಾಕರ್ ಅವರು ಜಿಲ್ಲಾಧಿಕಾರಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಂತಹ ಜನವಸತಿ ಪ್ರದೇಶ ಆಗಲಿ, ಶಾಲಾ ಕಾಲೇಜಾಗಲಿ, ಎಲ್ಲೆಲ್ಲಿಯೂ ಕೂಡ ಮೂಲಭೂತ ಸೌಲಭ್ಯಗಳನ್ನು ಜನಜೀವನಕ್ಕೆ ವಾಸಕ್ಕಾಗಿ ಮೂಲ ಸೌಲಭ್ಯಗಳನ್ನು ಒದಗಿಸುವಂತಹ ಒಂದು ಪರಮಾಧಿಕಾರವನ್ನು ಹೊಂದಿದ್ದಾರೆ ಜಿಲ್ಲಾಧಿಕಾರಿಗಳು. ಆ ಪರಮಾಧಿಕಾರವನ್ನು ಬಳಸಿಕೊಳ್ಳುವುದರ ಮೂಲಕ ಅತ್ಯಗತ್ಯವಾಗಿರುವಂತಹ ಇದೊಂದು ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಶ್ರೀಮತಿ ಸೊಪ್ಪಿನ ಕಾಳಮ್ಮ ಬಾಲಕಿಯರ ಪದವಿ ಪೂರ್ವ ಕಾಲೇಜು. ಇಲ್ಲಿ ಶೌಚಾಲಯಗಳಿಲ್ಲ. ಬಾಲಕಿಯರಿಗೆ ಮುಖ್ಯವಾಗಿ ಬೇಕಾಗಿರುವಂತಹದ್ದು ಶೌಚಾಲಯ, ಶೌಚಾಲಯಗಳಿಲ್ಲ. ಸುಸಜ್ಜಿತವಾದಂತಹ ತರಗತಿ ಕೊಠಡಿಗಳಿಲ್ಲ, ಆಡಿಟೋರಿಯಂ ಇಲ್ಲ. ಒಟ್ಟಾರೆ ಮೂಲ ಸೌಲಭ್ಯದಿಂದ ವಂಚಿತವಾದಂತಹ ಒಂದು ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಅಂತ ಹೇಳಿದರೆ ತಪ್ಪಾಗಲಾರದು. ಇಂತಹ ಒಂದು ಪದವಿ ಪೂರ್ವ ಕಾಲೇಜಿಗೆ ಕೇವಲ ಭೇಟಿಯನ್ನು ನೀಡಿ ಅಧಿಕಾರಿಗಳನ್ನು ಕರೆಸಿಕೊಂಡು ಸೂಚನೆಯನ್ನು ನೀಡುವುದಲ್ಲ. P W D D P W D A W ಅವರನ್ನು ಕರೆಸಿಕೊಂಡಿದ್ದಾರೆ. ಆಡಿಟೋರಿಯಂ ನಿರ್ಮಾಣಕ್ಕೆ ಕ್ರಿಯಾಯೋಜನೆಯನ್ನು ರೂಪಿಸುವಂತೆ ಹೇಳಿದ್ದಾರೆ. ಜಿಲ್ಲಾಧಿಕಾರಿಗಳಾದಂತಹ ಎಂ ಎಸ್ ದಿವಾಕರ್ ಅವರು ಶೌಚಾಲಯಗಳ ಶೌಚಾಲಯ ನಿರ್ಮಾಣಕ್ಕೂ ಕೂಡ ಸೂಚನೆಯನ್ನು ನೀಡಿದ್ದಾರೆ. ಬಹು ಸಮಸ್ಯೆಯಾಗಿ ಪರಿಣಮಿಸಿರುವಂತಹದ್ದು ಮಳೆ ನೀರು ಅಲ್ಲಿನ ಒಂದು ಮೈದಾನದಲ್ಲಿ ಹರಿಯುತ್ತಿರುವುದರಿಂದ, ಮೈದಾನದಲ್ಲಿ ಸಂಗ್ರಹಗೊಳ್ಳುವುದರಿಂದ ಬಹಳಷ್ಟು ಸಮಸ್ಯೆಯಾಗಿದೆ ಎನ್ನುವಂತಹದ್ದು ಅಲ್ಲಿನ ಪ್ರಾಚಾರ್ಯರ ಒಂದು ಏನು ಸಮಸ್ಯೆಯಾಗಿದೆ. ಆ ಸಮಸ್ಯೆಗೆ ಸ್ಪಂದಿಸುವಂತಹ ಕೆಲಸವನ್ನು ಕೂಡ ಜಿಲ್ಲಾಧಿಕಾರಿಗಳಾದಂತಹ ಏನು ಎಂ ಎಸ್ ದಿವಾಕರ್ ಅವರು ಮಾಡಿದ್ದಾರೆ. ಸಂದರ್ಭದಲ್ಲಿ ಏನು ತಹಸೀಲ್ದಾರಾದಂತಹ ಸಂತೋಷ್ ಸಂತೋಷ್ ಕುಮಾರ್ ಅವರು, ಸಹಾಯಕ ಆಯುಕ್ತರು ಬಿ ಇ ಒ ಮಹೇಶ್ ಪೂಜಾರ್ ಅವರು, ಬಿ ಆರ್ ಸಿಯ ಕೋಟೆಪ್ಪ ಸೇರಿದಂತೆ ಅನೇಕರು ಸಿ ಡಿ ಸಿ ಕಾಲೇಜಿನ ಸಿ ಡಿ ಸಿ ಸದಸ್ಯರು ಕೂಡ ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿರುವುದರ ಮೂಲಕ ಜಿಲ್ಲಾಧಿಕಾರಿಗಳ ಜಿಲ್ಲಾಧಿಕಾರಿಗಳ ಗಮನವನ್ನು ಸೆಳೆದಿದ್ದಾರೆ. ಕಾಲೇಜಿನ ಪ್ರಾಚಾರ್ಯರಾದಂತಹ ಅಯ್ಯನಗೌಡರು ಕೊಟ್ಟೂರು ಕೊಟ್ಟೂರುಗೌಡರು ಅವರಿಗೆ ಬಹಳಷ್ಟು ಆಸಕ್ತಿ ಇದೆ ಕಾಲೇಜ್ ಬಗ್ಗೆ. ತರಗತಿಗಳ ಕೊಠಡಿಗಳು ಮತ್ತು ಮೂಲ ಒಟ್ಟಾರೆಯಾಗಿ ಮೂಲಭೂತ ಸೌಲಭ್ಯದ ಅಗತ್ಯ ಇದೆ. ಜಿಲ್ಲಾಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಬೇಕಾಗಿದೆ ಈ ಕಾಲೇಜಿನ ಸಮಸ್ಯೆಯನ್ನು.